Anushree ಅವರ ಮದುವೆ ಕುರಿತಾಗಿ ಹೊಸದೊಂದು ವಿಚಾರ ಈಗ ಕೇಳಿ ಬರುತ್ತಿದೆ. ಜನಪ್ರಿಯ Anchor Anushree ಅವರ ಒಂದು ಮದುವೆ ಕೊನೆಗೂ ಫಿಕ್ಸ್ ಆಗಿದೆಯಂತೆ. ಈಗಾಗಲೇ ಹಲವು ಬಾರಿ Anchor Anushree ಅವರ ಮದುವೆಯ ಕುರಿತಾಗಿರುವಂತಹ ರೂಮರ್ಸ್ ಗಳು ಹರಿದಾಡ್ತಾನೆ ಇತ್ತು. ಆದ್ರೆ ಇದೀಗ ಅಧಿಕೃತವಾದಂತಹ ಮಾಹಿತಿ ಎಲ್ಲಾ ನ್ಯೂಸ್ ಚಾನೆಲ್ ಅಲ್ಲಿಯೂ ಕೂಡ ತಿಳಿಸುತ್ತಿದ್ದಾರೆ. ಅದುವೇ ಆಗಸ್ಟ್ 28ನೇ ತಾರೀಕು Anushree ಅವರು ಮದುವೆಯಾಗ್ತಾ ಇದ್ದಾರೆ ಎಂಬ ಒಂದು ವಿಚಾರ ಕೇಳಿ ಬರುತ್ತಿದೆ. ಇದು ಅಧಿಕೃತವಾದಂತಹ ಪ್ರಕಟಣೆ ಬರಬೇಕು ಅಷ್ಟೇ, ಅದೊಂದು ಬಾಕಿ ಇದೆ. ಬೆಂಗಳೂರಿನ ಟೆಕ್ಕಿ ಅವರನ್ನ ಮದುವೆ ಆಗ್ತಾ ಇದ್ದಾರೆ ಅಂತ ವಿಚಾರ. ಇನ್ನೊಂದು ಕಡೆ ಕಾರ್ಪೊರೇಟರ್ ನ ಮದುವೆ ಆಗ್ತಾ ಇದ್ದಾರೆ, ಉದ್ಯಮಿನ ಮದುವೆ ಆಗ್ತಾ ಇದ್ದಾರೆ ಅಂತ ವಿಚಾರ. ಅಧಿಕೃತವಾದಂತ ಮಾಹಿತಿನ ಲಭ್ಯವಿಲ್ಲ. ಬಟ್ 28ನೇ ತಾರೀಕು ಅಂತ ಮಾಹಿತಿ ಗೊತ್ತಾಗ್ತಾ ಇರುವಂತದ್ದು. ಮೂಲಗಳ ಪ್ರಕಾರ ಮನೆಯವರು ನೋಡಿ ನಿಶ್ಚಯ ಮಾಡಿರುವಂತ ಹುಡುಗನ ಜೊತೆ ಮದುವೆಯಾಗ್ತಿದ್ದಾರಂತೆ. ಬೆಂಗಳೂರಿನಲ್ಲೇ ಮದುವೆಯನ್ನ ಮಾಡ್ಕೋತಾ ಇದ್ದಾರೆ ಅಂತ Anushree ಅವರು. ಸೊ ನೋಡೋಣ, ನಿಜವಾಗ್ಲೂ ಕೂಡ ಈ ಒಂದು ಗುಡ್ ನ್ಯೂಸ್ ನಿಜವಾಗುತ್ತಾ, ಏನ್ ಕತೆ, ಆಗಸ್ಟ್ 28ನೇ ತಾರೀಕು ಮದುವೆ ನಿಶ್ಚಯವಾಗಿದ್ಯಾ ಅಂತ. ಒಟ್ಟಿನಲ್ಲಿ ಬಹಳ ಬೇರೆ ಬೇರೆ ಕಡೆ ಕೂಡ ಒಂದು ವಿಚಾರ ಕೇಳಿ ಬರುತ್ತಿದೆ Anushree ಅವರ ಒಂದು ಮದುವೆ ಕುರಿತಾಗಿರುವಂತದ್ದು. ಸೊ ಬಹಳಷ್ಟು ಜನ ಕೂಡ ವೈಟ್ ಮಾಡ್ತಾ ಇದ್ದಾರೆ, ಯಾರೋ ಹುಡುಗ, Anushree ಅವರನ್ನ ಮದುವೆ ಆಗ್ತಿರುವಂತ ಹುಡುಗ ಹೇಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಎಲ್ಲವೂ ಕೂಡ ತಿಳ್ಕೊಳಕ್ಕೆ.